ಮನೆ ಮನೆ ನಮ್ಮ ಮನೆ, ಮನೆ ಮನೆ ಮುದ್ದು ಮನೆ. ನಮ್ಮ ಮುದ್ದು ಮನೆಗೆ ಇಂಟೀರಿಯರ್ ಡಿಸೈನ್ ಕೂಡ ಮುದ್ದಾಗೆ ಇರಬೇಕು ಅಲ್ವಾ? ಇವಾಗ ನಾವು ಹೇಳಕೊಟ್ಟಿರೋದು ಬರೀ ಎರಡೂವರೆ ಲಕ್ಷದಲ್ಲಿ ನಿಮ್ಮ ಟೂ ಬಿ ಎಚ್ ಕೆ ಮನೆಗೆ ಇಂಟೀರಿಯರ್ ಡಿಸೈನ್ ಸ್ಟಾರ್ಟ್ ಆಗ್ತಿದೆ ಅಂದರೆ ನೀವು ನಂಬ್ತೀರಾ? ಎಸ್, ನಂಬಲೇಬೇಕು. ಮನೆ ಕಟ್ಟೋದು ಎಷ್ಟೋ ಜನರ ಕನಸು. ಮನೆ ಕಟ್ಟಿದ ಮೇಲೆ ಇಂಟೀರಿಯರ್ ಡಿಸೈನ್ ಕೂಡ ಸೂಪರ್ ಆಗೇ ಇರಬೇಕು. ನಮಸ್ಕಾರ Hassan, Vista architecture and interiors ಅವರು ಇವಾಗ ನಮ್ಮ ಹಾಸನಕ್ಕೂ ಬಂದಿದ್ದಾರೆ. ಈಗಾಗಲೇ ಅವರು ಬೆಂಗಳೂರು, ಮೈಸೂರಿನಲ್ಲಿ ಪ್ರಾಜೆಕ್ಟ್ಸ್ನ ಮಾಡ್ತಿದ್ದು, ಇವಾಗ ನಮ್ಮ ಹಾಸನಕ್ಕೆ ಬಂದಿರೋದು ಮನೆ ಕಟ್ಟಬೇಕು ಅಂತ ಕನ್ಸ್ ಕಾಣ್ತಿರೋ ಎಷ್ಟೋ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಇವರು ಕಮ್ಮಿ ಬೆಲೆಗೆ ಪ್ರೀಮಿಯಂ ಅಂಡ್ ಕ್ವಾಲಿಟಿ ಮೆಟೀರಿಯಲ್ಸ್ನ ಯೂಸ್ ಮಾಡಿ ಇಂಟೀರಿಯರ್ ಡಿಸೈನ್ನ ಮಾಡೋದ್ರ ಜೊತೆಗೆ ಟೆನ್ ಇಯರ್ಸ್ ವಾರಂಟಿನ ಕೊಡ್ತಾ ಇರೋದೇ ವಿಸ್ಟಾ ಆರ್ಕಿಟೆಕ್ಚರ್ ಅಂಡ್ ಇಂಟೀರಿಯರ್ಸ್ ಅವರ ಬೆಸ್ಟ್ ಪಾರ್ಟ್. ಇದ್ರ ಜೊತೆಗೆ ಇವರು ಮೆಟಲ್ ಇಂಟೀರಿಯರ್ನ ಕೂಡ ಮಾಡ್ಕೊಡ್ತಾರೆ. ಮನೆ ಏನೋ ಕಟ್ಟಾಯ್ತು, ಇಂಟೀರಿಯರ್ ಡಿಸೈನ್ ಎಲ್ಲಪ್ಪ ದುಡ್ಡು ಹೊನ್ಸೋದು, ದುಡ್ಡೇನು ಕಮ್ಮಿ ಖರ್ಚಾಗುತ್ತಾ? Don't worry, ನಿಮ್ಮ ಕನಸಿನ ಮನೆಗೆ ಕಮ್ಮಿ ಬಜೆಟ್ನಲ್ಲಿ ಪ್ರೀಮಿಯಂ ಅಂಡ್ ಕ್ವಾಲಿಟಿ ಇಂಟೀರಿಯರ್ ಡಿಸೈನ್ಗಾಗಿ ಸಂಪರ್ಕಿಸಿ ವಿಸ್ಟಾ ಆರ್ಕಿಟೆಕ್ಚರ್ ಅಂಡ್ ಇಂಟೀರಿಯರ್ಸ್. ಹೆಚ್ಚಿನ ಮಾಹಿತಿಗಾಗಿ seven double three eight zero six nine double zero ತ್ರೀಗೆ ಕರೆ ಮಾಡಿ ಅಥವಾ Vista architect twenty one at Gmail dot ಕಾಮ್ಗೆ ಮೇಲ್ ಮಾಡಿ.